ಮಲೆನಾಡಿನಲ್ಲಿ ನಿರಂತರ ಮಳೆ, ಛತ್ರಿ ಇಲ್ಲದೆ ಹೊರಗೆ ಹೋಗಂಗೆ ಇಲ್ಲ. ಬನ್ನಿ, ಈ ಛತ್ರಿ ಹಿಂದ್ಗಡೆ ಯಾರಿದ್ದಾರೆ ನೋಡಿ. ನಮ್ಮ ಪ್ರೀತಿಯ ಶಂಭುರಾಮ ಛತ್ರಿ ಒಳಗಡೆಯಿಂದ ಹೊರಗೆ ಬರ್ತಾ ಇದ್ದಾನೆ. ಅವನಿಗೆ ರೈನ್ ಕೋಟ್ ಕೂಡ ಹಾಕಿದ್ದೀವಿ.
ಹೋಗು, ಕೂತ್ಕೋ.
ರೈನ್ ಕೋಟಿನ ಬಣ್ಣ ಮತ್ತೆ ಈ ಛತ್ರಿ ಬಣ್ಣ ಎರಡೂ ಒಂದೇ ರೀತಿ ಇದೆ.
ಕೂತ್ಕೋ, ನಡಿ ನಡಿ, ಹೋಗು, ಬಾ ಬಾ, ಹೋಗು, ಬಾ.
ಅವನು ಮಳೆ ಬಂದ ತಕ್ಷಣ ಬೇಸಿಗೆಲಾದ್ರೆ ಬಹಳ ಖುಷಿ ಪಡ್ತಾನೆ. ಈ ಮಳೆನೇ ಪ್ರಾರಂಭ ಆಗಿರೋದ್ರಿಂದ ಅವನಿಗೆ ಸ್ವಲ್ಪ ಮಳೆ ಅಂದ್ರೆ ರೇಜಿಗೆ. ಮಳೆಕ್ಕಿಂತ ಹೆಚ್ಚು ಅವನಿಗೆ ಇಷ್ಟ ಆಗದೆ ಇರೋದು ಈ ರೈನ್ ಕೋಟ್. ರೈನ್ ಕೋಟ್ ಹಾಕೊಳ್ಳದೆ ಆರಾಮಿರ್ತಾನೆ. ರೈನ್ ಕೋಟ್ ಹಾಕ್ಬಿಟ್ರೆ ಸ್ವಲ್ಪ ಅವನಿಗೆ ತಿರಸ್ಕಾರ. ಯಾಕೆ ರೈನ್ ಕೋಟು, ರೈನ್ ಕೋಟ್ ಹಾಕಿದ್ರೆ ನಾನು ವಾಕಿಂಗ್ ಮಾಡಲ್ಲ, ನಾನು ಕೂತ್ಕೊಂಡೇ ಇರ್ತೀನಿ, ರೈನ್ ಕೋಟ್ ಬಿಚ್ಚಿ ಅಂತ ಇಂಥ ಒಂದು ಪ್ರಯತ್ನಗಳು ಮಾಡ್ತಾನೆ ನೋಡಿ. ಈಗ ಛತ್ರಿ ಮಡಚಿಟ್ಟಿದ್ದೀನಿ, ಆದರೂ ಮಳೆ ಇಲ್ಲ, ಆದರೂ ಅವನು ಎದ್ದು ಓಡಾಡೋದಕ್ಕೆ ಉತ್ಸಾಹ ಇಲ್ಲ. ರೈನ್ ಕೋಟ್ ಬಿಚ್ಚಿದ್ರೆ ಮಾತ್ರ ವಾಕಿಂಗ್ ಮಾಡ್ತೀನಿ ಅನ್ನೋ ರೀತಿ. ಇದು ಪ್ರತಿ ಮಳೆಗಾಲದಲ್ಲೂ ಸ್ವಲ್ಪ ದಿನ ಅವನಿಗೆ ಹಂಗೆ ಮಾಡ್ತಾನೆ. ಆಮೇಲೆ ಅಭ್ಯಾಸ ಆಗ್ಬಿಡುತ್ತಾ, ಆಮೇಲೆ ಅಭ್ಯಾಸ ಆದ್ರ ಮೇಲೆ ಅದ್ರ ಬಗ್ಗೆ ಭಾಳ ಚಿಂತೆ ಮಾಡಲ್ಲ. ಅಲ್ಲಿ ತನಕ ಇದೇ ರೀತಿ ನೋಡಿ, ಜೋರಾಗಿ ಓಡಾಡೋದಿಲ್ಲ. ಏನೋ ಅವನಿಗೆ ಕಟ್ಟಾಕ್ದಂಗೆ, ಅವನಿಗೆ ಯಾಕೋ ಒಂಥರ ಈ ಫಿಟ್ ಫಿಟ್ನೆಸ್ ಅವನಿಗೆ ಇಷ್ಟ ಆಗ್ಲಿಕ್ಕಿಲ್ಲ ರೈನ್ ಕೋಟಿನ ಇದು. ಹಂಗಾಗಿ ಸ್ವಲ್ಪ ನಾಟಕ ಮಾಡ್ತಾನೆ. ಆದ್ರೂ ನಾವು ಕೇಳಲ್ಲ. ಯಾಕಂತೇಳಿದ್ರೆ ಒದ್ದೆ ಆದ್ರೆ ಸಿನುಗು ವಾಸನೆ ಬರ್ತದೆ, ಅದಕ್ಕೆ ರೈನ್ ಕೋಟ್ ಬೇಕೇ ಬೇಕು. ಜೋರು ಮಳೆ ಬಂದ್ರೆ ಬೇಡ, ಮನೆ ಒಳಗೆ ಮನೆ ಒಳಗೆ ಬಿಟ್ಬಿಡ್ಬೋದು. ಸಣ್ಣಗೆ ಬರುವಂತ ಹನಿಗಳು ಅವನ ಕೂದಲನ್ನ ತೊಯ್ಸುತ್ತೆ. ಕೂದಲುಗಳು ಒದ್ದೆ ಆದ ತಕ್ಷಣ ಸಾಕು ಪ್ರಾಣಿಯ ಒಂದು ಹತ್ರ ಹೋದ್ರೆ ಸಿನುಗು ವಾಸನೆ, ಅದು ಸರಿ ಒಣಗಲಿಲ್ಲ ಅಂದ್ರೆ ಕೂದಲುಗಳು ಹಾಗಾಗತ್ತೆ ನೋಡಿ. ನಿಂತ್ಕೊಂಡಲ್ಲೇ ನಿಂತ್ಕೊಳೋದು, ಸುಮ್ಮನೆ ಅಲ್ಲಿಂದಲ್ಲೇ ತಿರುಗೋದು. ನಾನು ವಾಕಿಂಗ್ ಮಾಡ್ತಾ ಇರ್ತೀನಿ, ಆದ್ರೆ ಅವನು ಮಾತ್ರ ವಾಕಿಂಗಿಗೆ ಅಸಹಕಾರ ಮಾಡ್ತಾನೆ. ಬಾರೋ ಶಂಭುರಾಮ, ಬಾರೋ ಹೋಗೋಣ. ನೋಡಿ, ಏನೂ ಇಲ್ಲ, ಏನ್ ಕರೆದ್ರು ಹತ್ರ ಬರಲ್ಲ. ಬಹಳ ಸುಮ್ಮನೆ ಬಹಳ ಸುಸ್ತಾದಂಗೆ, ಭಾರಿ ಕಷ್ಟ ಆದ ಹಾಗೆ ಮಾಡ್ತಾನೆ ನೋಡಿ. ಈ ಬಿಸ್ಕೆಟ್ ಕೊಟ್ಟರು ತಿಂತಾನೆ ನೋಡಿ, ಹೌದಾ? ಅದೆಲ್ಲ ಮಾಡ್ತಾನೆ, ಆದ್ರೆ ವಾಕಿಂಗ್ ಮಾಡಲ್ಲ.